ಏನ್ ಸಮಾಚಾರ ರೀ, ಎಲ್ರೂ ಹೇಗಿದ್ದೀರಿ? ನಮ್ದೇನು ಇಲ್ಲ ರೀ, ಎಲ್ಲ ನಿಮ್ದೇ ರೀ.
ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ Matten Suddi ವಿಶೇಷ ಸಂಚಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತಿದ್ದ ವಿಷಯನೇ ಅದ. Matten Suddi YouTube ಚಾನಲಲ್ಲಿ ಎಂದಿನಂತೆ ಹೊಸ ವಿಷಯದ ಚರ್ಚೆ ಇರ್ತಾ ಅಥವಾ ಹೊಸ ಜಾಗದ ಚರ್ಚೆ ಇರ್ತಾ ಅಥವಾ ಹೊಸ ಮಾಹಿತಿಯ ವಿಶೇಷವಾದ ಒಂದಿಷ್ಟು ವಿಷಯಗಳನ್ನು ನಾನು ರೆಗ್ಯುಲರ್ ಕೊಡ್ತಾ ಬರ್ತಿದ್ದೀನಿ. ಅದರ ಮುಂದುವರೆದ ಭಾಗವಾಗಿ ಇವತ್ತು ನಾವು ಮತ್ತೊಂದು ಹೊಸ ವಿಷಯವಾದ ಹೊಸ ಜಾಗವನ್ನು ತೋರ್ಸಕ್ಕೆ ನಾನು ಪ್ರಯತ್ನ ಮಾಡ್ಲಿಕ್ಕಿದ್ದೀನಿ. ಸ್ನೇಹಿತರೆ, ನಿಮ್ಗೆಲ್ರಿಗೂ ಗೊತ್ತಿರಬೇಕು, ಮತ್ತು ನಾನು ಕೆಲವೊಂದಿಷ್ಟು ದಿನಗಳಿಂದ ಯೂಟ್ಯೂಬ್ನಲ್ಲಿ ಮತ್ತು ಫೇಸ್ಬುಕ್ನಲ್ಲಿ ಬರ್ಕೊಂಡಿದ್ದೆ, ಸುರಪುರದ ಇತಿಹಾಸ ಜಾಸ್ತಿ ಇರೋದ್ರಿಂದ ಸುರಪುರದ ಡೀಟೇಲ್ ಆಗಿ ಸ್ಟಡಿ ಮಾಡಬೇಕು ಮತ್ತು ಅಷ್ಟು ಡೀಟೇಲ್ ಆಗಿ ಸ್ಟಡಿ ಮಾಡಿ ಒಂದು ಇಂಚು ಬಿಡ್ಲಾರ್ದಂಗೆ ಎಲ್ಲ ಮಾಹಿತಿನ ಕೊಡ್ಬೇಕು ಅನ್ನೋದು ಮೊದಲಿಂದ ನನ್ನ ಉದ್ದೇಶ ಇದ್ದಿದ್ದೇ ಇತ್ತು. ಸೊ ಅದರ ಮುಂದುವರೆದ ಭಾಗವಾಗಿ ನಾನು ಇವತ್ತು ಒಂದು ವಿಶೇಷ ಜಾಗಕ್ಕೆ ಬಂದಿದ್ದೀನಿ. ಯಾರು ಸುರಪುರದ ಸಂಸ್ಥಾನ ಮೊದಲು ಮೂಲ ಪುರುಷರು ಏನು ಬರ್ತಾರಲ್ಲ, ಸುರಪುರದ ಮೂಲ ಪುರುಷ ರಾಜ ನರಸಿಂಹನಾಯಕ್ ಅಂತ. ಆ ಮೂಲ ಪುರುಷರು ಏನ್ ಮಾಡ್ತಾರಪ್ಪ ಅಂದ್ರೆ, ಸುರಪುರದ ರಾಜರು ಏನ್ ಮಾಡ್ತಾರಪ್ಪ ಅಂದ್ರೆ, ಈ ವಿಜಯನಗರ ಸಾಮ್ರಾಜ್ಯದಲ್ಲಿ ಪಾಳೆಗಾರರಾಗಿ ಕೆಲಸ ಮಾಡ್ತಿದ್ರು. ವಿಜಯನಗರ ಸಾಮ್ರಾಜ್ಯದವರು ಈಗಿನ ಹೊಸಪೇಟೆ ಡ್ಯಾಮು ಮತ್ತೆ ನಮ್ಮ ಕೃಷ್ಣಾ ನದಿ ಏನಿದೆಯಲ್ಲ, ಆ ನದಿಯ ಮಧ್ಯಭಾಗದಲ್ಲಿ ಏನ್ ಮಾಡ್ತಾರೆ ವಿಜಯನಗರ ಸಾಮ್ರಾಜ್ಯದ ಅರಸರು ಈ ಪಾಳೆಗಾರನ ತಮ್ಮ ಪ್ರದೇಶವನ್ನ ಕಾಯ್ಲಿಕ್ಕೆ ಇಟ್ಕೊಂತಿದ್ರು. ಅದು ಬರ್ತಾ ಬರ್ತಾ ಏನಾಗ್ಬಿಟ್ರಪ್ಪ ಅಂತಂದ್ರ, ವಿಜಯನಗರ ಸಾಮ್ರಾಜ್ಯ ಅಸ್ತಿತ್ವವನ್ನು ಕಳ್ಕೊಳ್ತು. ಆಗ ಮೂಲವಾಗಿ ಈ ಸುರಪುರದ ರಾಜರು, ಸುರಪುರ ರಾಜವಂಶಸ್ಥರ ಪೂರ್ವಜರು ಏನ್ ಮಾಡಿದ್ರಪ್ಪ ಅಂದ್ರ, ಈಗಿನ ಮುದುಗಲ್ಲಿಗೆ ಬಂದ್ರು. ಅವರ ನೆಲೆಯನ್ನು ಹುಡ್ಕುಂತ ಬಂದು ಅವರು ಬಂದಿದ್ದು ಸೇರಿದ್ದು ಈಗಿನ ಮುದುಗಲ್ಲಿಗೆ. ಅಲ್ಲಿ ಬಂದು ಸೇರಿದ್ದು ಯಾರು ಅಂತಂದ್ರೆ ಮೂಲ ಕಲ್ಲಪ್ಪ ನಾಯಕರು. ನೆನ್ಪಿಟ್ಕೊಳ್ರಿ, ಮೂಲ ಪುರುಷ ನರಸಿಂಹ ನಾಯಕ, ಅದಾದ್ಮೇಲೆ ಅಲ್ಲಿ ಬಂದು ಸೇರಿದ್ದು ಕಲ್ಲಪ್ಪ ನಾಯಕ. ಇದಾದ್ಮೇಲೆ ಇವರು ನೆಲೆಗಳನ್ನು ಹುಡುಕ್ತಾ ಬಂದದ್ದು, ಅವ್ರು ಸೇರಿದ್ದು ಸೀದಾ ಕಕ್ಕೇರಿ ಪಟ್ಟಣಕ್ಕೆ. ಕಕ್ಕೇರಿಯಲ್ಲಿ ಒಂದು ವಿಶೇಷವಾದ ಕೆಲವೊಂದಿಷ್ಟು ದ್ವೀಪಗಳಿದಾವೆ. ನಾವು ಇದನ್ನು ಐಲ್ಯಾಂಡ್ ಅಂತ ಕರಿಬೋದು, ಇಂಗ್ಲೀಷ್ನಾಗ ಐಲ್ಯಾಂಡ್. ಇವನ್ ನೀವು ನಂಬಲಿಕ್ಕಿಲ್ಲ, ಈ ಜಾಗ ಎಷ್ಟು ಪ್ರಾಶಸ್ತ್ಯವಾಗಿತ್ತು ಅಂತಂದ್ರೆ ಯಾರು ಕೂಡ ಭೇದಿಸಕ್ ಆಗದೆ ಇರುವಂತ ಜಾಗಗಳನ್ನ ಅವ್ರು ಹುಡ್ಕೊಂಡ್ರು. ಅದನ್ನೇ ನಾವು ನೀಲಕಂಠರಾಯನ ಗಡ್ಡಿ ಅಂತ ಕರಿತೀವಿ. ಈ ನೀಲಕಂಠರಾಯನ ಗಡ್ಡಿ ಕಕ್ಕೇರಿಯಿಂದ ಸುಮಾರು ಒಂದು 7-8 ಕಿಲೋಮೀಟರ್ ದೂರ ಬಂದ್ರೆ ನಿಮ್ಗೆ ಸಿಗುತ್ತೆ. ಈ ಭಾಗದಲ್ಲಿ ಬಂದ್ಕೊಂಡು ಫಸ್ಟ್ಗೆ ಏನ್ ಮಾಡಿದ್ರು ಕಲ್ಲಪ್ಪ ನಾಯಕರು, ಅವರು ನೆಲೆ ನಿಂತದ್ದೇ ಇಲ್ಲಿ. ಕಲ್ಲಪ್ಪ ನಾಯಕರು ಇಲ್ಲಿ ನೆಲೆ ನಿಂತರು. ಇಲ್ಲಿ ಆರಾಧಿಸುವಂತ ದೇವರು ನೀಲಕಂಠೇಶ್ವರನ ಆರಾಧಿಸ್ತಿದ್ರು. ಅವ್ರಿಗೆ ಮತ್ತೆ ನಾನು ಹೇಳ್ತಿದ್ದೀನಲ್ಲ, ಸಂಸ್ಥಾನ ಪುರುಷ ಬೇರೆ. ಸಂಸ್ಥಾನ ಪುರುಷ ಯಾರು ಬರ್ತಾರಪ್ಪ ಅಂತಂದ್ರ ಜಕ್ಕಪ್ಪ ದೇಶ ಬರ್ತಾರೆ. ಆದ್ರೆ ಇಲ್ಲಿ ಬಂದು ನೆಲೆ ನಿಂತಿದ್ದು ಕಲ್ಲಪ್ಪ ನಾಯಕರು. ಕಲ್ಲಪ್ಪ ನಾಯಕರು ಬಂದು ಇಲ್ಲಿ ನೆಲೆ ನಿಂತಾಗ ಈ ದೇವಸ್ಥಾನವನ್ನು ಅತ್ಯಂತ ಆರಾಧನೆ ಭಾವದಿಂದ ನೋಡ್ತಿದ್ರು. ಆ ದೇವಸ್ಥಾನ ಯಾವುದು, ಅದು ಇರೋದೇನು, ಅಲ್ಲಿರುವಂತ ದೇವರು ಯಾರು, ಎಲ್ಲ ಮಾಹಿತಿಯನ್ನು ನಾನು ವಿಡಿಯೋದಲ್ಲಿ ನೋಡ್ತಾ ಹೋಗ್ತೀನಿ. ಈಗ ಸದ್ಯ ನಾನು ದೇವಸ್ಥಾನ ನೋಡ್ಕೊಂಡು ತೋರಿಸ್ತೀನಿ ನಿಮ್ಗೆ. ಅದಕ್ಕಿಂತ ಮೊದಲು ಈ ಸುಂದರವಾದ ವ್ಯೂ ಒಂದ್ಸತ ನೋಡ್ಕೊಂಡ್ಬಿಡ್ರಿ. ಈ ಸುಂದರವಾದ ವ್ಯೂ ಏನಿದೆಯಲ್ಲ, ಇದು ಕೃಷ್ಣಾ ನದಿ. ಈ ಕೃಷ್ಣಾ ನದಿ ಆ ಕಡೆ ಹೋದ್ರೆ ನಿಮ್ಗೆ ಗುಡುಗುಂಟೆ ಸಂಸ್ಥಾನ ಸಿಗುತ್ತೆ. ಆ ಗುಡುಗುಂಟೆ ಸಂಸ್ಥಾನ ಮತ್ತು ಈ ಕಡೆ ಸುರಪುರ ಸಂಸ್ಥಾನಗಳು ಎರಡು ನಡುವೆ ಇರತಕ್ಕಂಥ ಈ ಕೃಷ್ಣಾ ನದಿ ಯಾವ ರೀತಿ ಈ ಜನರ ಜೀವನದಲ್ಲಿ ಹಾಸುಹೊಕ್ಕಾಯಿತು ಮತ್ತು ಸುರಪುರದ ಸಂಸ್ಥಾನ ಇಲ್ಲಿಂದಲೇ ಹೇಗೆ ಶುರು ಆಗುತ್ತೆ ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ಹಂತ ಹಂತವಾಗಿ ತೋರಿಸ್ತೀನಿ. ಈಗ ನಾವು ನೀಲಕಂಠೇಶ್ವರ ದೇವಸ್ಥಾನ ನೋಡ್ಕೊಳ್ಳೋಣ. ಅಲ್ಲಿ ಇನ್ನೊಂದು ವಿಶೇಷವೇನಾದಪ್ಪ ಅಂತಂದ್ರ, ನೀಲಕಂಠೇಶ್ವರ ದೇವಸ್ಥಾನ ಸ್ವಯಂಭೂ ಲಿಂಗು ಆಕಾರದಲ್ಲಿ ದೇವಸ್ಥಾನ ಇದೆ.
ಸೊ ಅದನ್ನೆಲ್ಲ ನಾನು ಆ ವಿಡಿಯೋದಲ್ಲಿ ತೋರಿಸ್ತೀನಿ. ದಯವಿಟ್ಟು ವಾಚ್ ಮಾಡ್ತೀರಿ. ನಾನು ಈಗ ಸದ್ಯ ದೇವಸ್ಥಾನಕ್ಕೆ ಹೋಗ್ತೀನಿ, ನನ್ನ ಜೊತೆ ಬರ್ರಿ. ಸ್ನೇಹಿತರೆ, ನೀವೀಗ ನೋಡ್ತಿರೋದೇ ನೀಲಕಂಠರಾಯನ ದೇವಸ್ಥಾನ, ಅರ್ಥಾತ್ ನಂಜುಂಡೇಶ್ವರನ ದೇವಸ್ಥಾನ. ಆಗಿನ ಕಾಲದಲ್ಲಿ ಶತಶತಮಾನಗಳ ಹಿಂದೆನೆ ಅದೊಂದು ಅಚ್ಚುಕಟ್ಟಾದ ದೇವಸ್ಥಾನವನ್ನು ಅವರು ನಿರ್ಮಿಸಿಕೊಂಡು ಪೂಜಿಸಿಕೊಂಡು ಈಗಲೂ ಬರ್ತಿದ್ದಾರೆ. ಅದರ ಪ್ರಯುಕ್ತವಾಗಿ ಈಗಲೂ ಕೂಡ ಶಿವನ ವಿಗ್ರಹ ಅಷ್ಟೇ ಅಚ್ಚುಕಟ್ಟಾಗಿ ಅಲ್ಲಿ ಪ್ರತಿಷ್ಠಾಪಲಾಗಿದೆ. ಇನ್ನೊಂದು ವಿಶೇಷ ಏನಂದರೆ, ಇಲ್ಲಿನ ವಿಗ್ರಹವು ಲಿಂಗವಿನ ರೂಪದಲ್ಲಿ ಪ್ರತಿಷ್ಠಾಪಿಸಲಾಗಿದೆ. ಮುದುಗಲ್ಲಿನಿಂದ ಹೊರಟ ರಾಜರುಗಳು ಅಥವಾ ಕಲ್ಲಪ್ಪ ನಾಯಕನ ವಂಶಸ್ಥರು ಅಲ್ಲಲ್ಲಿ ನೆಲೆಗೊಳ್ಳುತ್ತಾ ಕೊನೆಗೂ ಅವರು ಪ್ರಾಶಸ್ತ್ಯವಾದ ಜಾಗವನ್ನು ಹುಡುಕುತ್ತಾ ಬಂದು ನೆಲೆ ನಿಂತದ್ದು ಮಾತ್ರ ಈಗಿನ ನೀಲಕಂಠರಾಯನ ಗಡ್ಡಿಯಲ್ಲಿ. ನೀಲಕಂಠರಾಯನ ಗಡ್ಡಿ ಅಂದರೆ ನೀಲಕಂಠೇಶ್ವರ ನೆಲೆಸಿದ ಜಾಗ ನೀಲಕಂಠರಾಯನ ಗಡ್ಡಿ ಅಂತ ಹೇಳ್ತಾರೆ. ಮುಂದಿನ ವಿಡಿಯೋಗಳಲ್ಲಿ ಜಕ್ಕಪ್ಪ ದೇಸಾಯಿ ಅವರ ಸಮಾಧಿಗಳನ್ನು ನಾನು ಕಕ್ಕೇರಿಯಲ್ಲಿ ತೋರಿಸ್ತೀನಿ. ಜಕ್ಕಪ್ಪ ದೇಸಾಯಿ ಅವರ ಮಕ್ಕಳೇ ಗಡ್ಡಿಲಿಂಗನಾಯಕ ಮತ್ತು ಗಡ್ಡಿಪಿಡ್ಡನಾಯಕ. ಗಡ್ಡಿಪಿಡ್ಡನಾಯಕ ಸುರಪುರ ಸಂಸ್ಥಾನದ ಮಹಾಪುರುಷನಾದರೆ, ಗಡ್ಡಿಲಿಂಗನಾಯಕ ವಾಗಣಗೆರೆ ಸಂಸ್ಥಾನದ ಮಹಾಪುರುಷ. ಇದೊಂದ್ಸಲ ಪೂರ್ತಿಯಾಗಿ ವಿಡಿಯೋ ನೋಡ್ಕೊಂಬಿಡಿ. ನಾನು ಕಕ್ಕೇರಿ ಭಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ನಮಸ್ಕಾರ ಸ್ನೇಹಿತರೆ, ನಾನು ಆಗಲೇ ಹೇಳಿದೆ, ನಾನು ಆಲ್ರೆಡಿ ನಾನು ನೀಲಕಂಠೇಶ್ವರ ದೇವಸ್ಥಾನ ದಾಟ್ಕೊಂಡು ಕಕ್ಕೇರಿ ಭಾಗಕ್ಕೆ ಬಂದಿದ್ದೇನೆ. ಸುರಪುರದ ಇತಿಹಾಸ ಯಾರೇ ಶುರು ಮಾಡಿದ್ರು ಕೂಡ, ಯಾರೇ ಓದ್ತೀನಿ ಅಂತ ಶುರು ಮಾಡಿದ್ರು ಕೂಡ, ನೀವು ಮಸ್ಟ್ ಆ್ಯಂಡ್ should first ಭೇಟಿ ಕೊಡಬೇಕಾಗಿರೋದು ಇದೇ ಗ್ರಾಮಕ್ಕೆ, ಕಕ್ಕೇರಿ ಗ್ರಾಮಕ್ಕೆ. ನಾನು ನಿಮ್ಗೆ ಆಗಲೇ ಹೇಳ್ತಿದ್ದೆ, ದೇವದುರ್ಗದಿಂದ ಬಂದಂಥ ಕಲ್ಲಪ್ಪ ನಾಯಕರ ಟೀಮ್ ಏನಿರುತ್ತಲ್ಲ, ಅವ್ರದ್ದು ವಂಶಸ್ಥರ ಪಾರಂಪರ್ಯ ಏನಿರುತ್ತಲ್ಲ, ನೀಲಕಂಠರಾಯ ಗಡ್ಡಿಯನ್ನು ಒಂದಿಷ್ಟು ಕಾಲ ಆಳ್ತಾರೆ. ಅಂದ್ರೆ ಶಾರ್ಟ್ ಆಫ್ the period ಅಲ್ಲೇ ಇರ್ತಾರೆ ಅವ್ರು. ಅಲ್ಲೇ ಇದ್ಬಿಟ್ಟು ಅಲ್ಲೊಂದಿಷ್ಟು ಕಾಲ ವಾಸ ಮಾಡಿಬಿಟ್ಟು ಅವ್ರು ನೆಕ್ಸ್ಟ್ ಶಿಫ್ಟ್ ಆಗೋದೇ ಈ ಕಕ್ಕೇರಿಗೆ. ಈ ಕಕ್ಕೇರಿ ಯಾವತ್ತಾದ್ರೂ ಕೂಡ ಇತಿಹಾಸನ ಶುರು ಮಾಡ್ತೀನಿ ಅಥವಾ ಸುರಪುರ ಇತಿಹಾಸ ನಾನು ಓದ್ತೀನಿ ಅಂತ ಬಂದ್ರೇನೆ ಕಕ್ಕೇರಿಯಿಂದಲೇ ಶುರು ಮಾಡ್ಬೇಕು ನೀವು. ಯಾಕಪ್ಪ ಅಂತಂದ್ರೆ ಅಲ್ಲಿ ಅಂತ ಮಹಾನ್ವಾದ ವ್ಯಕ್ತಿಯ ಇಲ್ಲಿ ಒಂದಿಷ್ಟು ಸಮಾಧಿಗಳಿದಾವೆ, ಅಲ್ಲಿ ಕುರುಹಿದಾವೆ. ಇನ್ನೊಂದೇನಂತಂದ್ರೆ ಜಕ್ಕಪ್ಪ ನಾಯಕ ಏನ್ ಮಾಡ್ತಾನಪ್ಪ ಅಂತಂದ್ರೆ ಈ ಭಾಗಕ್ಕೆ ಬಂದು ಈ ಭಾಗದಲ್ಲಿ ಯಾರು ದೇಸಾಯಿ ಅಂತ ಕರಿತೀವಲ್ಲ, ಆ ಜಕ್ಕಪ್ಪ ನಾಯಕ ಹೋಗಿ ದೇಸಾಯಿ ಆಗೋದು ಇದೇ ಊರಲ್ಲಿ. ಅಂದ್ರೆ ಜಕ್ಕಪ್ಪ ನಾಯಕನಿಗೆ ಇಬ್ರು ಮಕ್ಕಳಾಗ್ತಾರೆ, ಗಡ್ಡಿ ಪಿಡ್ಡ ನಾಯಕ ಮತ್ತು ಗಡ್ಡಿ ಲಿಂಗ ನಾಯಕ. ಗಡ್ಡಿ ಲಿಂಗ ನಾಯಕ ಅಣ್ಣ, ಗಡ್ಡಿ ಪಿಡ್ಡ ನಾಯಕ ತಮ್ಮ. ನಮ್ಗೆ ಈಗ ಸದ್ದು ಈಗ ನಾವು ಪ್ರೆಸೆಂಟ್ ನಮಗೆ ಬೇಕಾಗಿರೋದು ಸುರಪುರ ಇತಿಹಾಸ ಆದ್ರಿಂದ ಗಡ್ಡಿ ಪಿಡ್ಡ ನಾಯಕನ ಬಗ್ಗೆ ನಾವು ಜಾಸ್ತಿ ಯೋಚನೆ ಮಾಡ್ಬೋದು. ಇನ್ನು ಗಡ್ಡಿ ಲಿಂಗ ನಾಯಕ ಶಿಫ್ಟ್ ಆಗೋದು ಗುಡುಗುಂಟಿಗೆ. ಈಗಿನ ಗುಡುಗುಂಟಿ ಕ್ಷೇತ್ರದಲ್ಲಿ ಅವರೊಂದು ಹೊಸ ಸಂಸ್ಥಾನ ಶುರು ಮಾಡಿಕೊಂಡು 1639ರಲ್ಲಿ ಗುಡುಗುಂಟಿ ಸಂಸ್ಥಾನ ಓಪನ್ ಮಾಡ್ತಾರೆ. ಇಲ್ಲಿ ಗಡ್ಡಿಲಿಂಗನ ನಾಯಕ, ಗಡ್ಡಿಪಿಡ್ಡ ನಾಯಕ 1636ರಲ್ಲಿ ಕರ್ಸೇಳಿಗೆ ಹೋಗ್ತಾರೆ. ಕರ್ಸೇಳಿ ಅಂದ್ರೆ ಏನಂತ ನಿಮ್ಗೆ ಮುಂದೆ ಗೊತ್ತಾಗ್ತದೆ. ಸುರಪುರ ತಾಲೂಕಿನ ಕರ್ಸೇಳಿ ಎಲ್ಲಿ ಅದಪ್ಪ ಅಂತಂದ್ರೆ ಬಹುತೇಕ ಈಗಿನ ಜನಕ್ಕೆ ಕರ್ಸೇಳಿ ಅಂದ್ರೆ ಏನಂತ ಗೊತ್ತಿರ್ಲಿಕ್ಕಿಲ್ಲ. ಆ ಕರ್ಸೇಳಿಗೆ ಶಿಫ್ಟ್ ಆಗ್ತಾರೆ. ಅಲ್ಲೊಂದು ಸಂಸ್ಥಾನವನ್ನು ಕಟ್ಕೊಂಡು ಅಲ್ಲಿ ರಾಜ್ಯಭಾರನ ಶುರು ಮಾಡ್ತಾರೆ. ಅಲ್ಲಿಂದನೇ ಈಗ ಔರಂಗಜೇಬ ತನ್ನ ಒಂದು ಸೈನ್ಯವನ್ನು ತೊಗೊಂಬಂದು ವಾಗಣಗೆರೆ ಕೋಟೆಗೆ ಮುತ್ತಿ ಹಾಕೋದು ಎಲ್ಲ ಮುಂದಿನ ವಿಡಿಯೋಗಳು ನಾವು ನೋಡೋಣ. ಸದ್ದು ನಾನು ಈಗ ಸದ್ದು ಪ್ರೆಸೆಂಟ್ ಇರೋದು ಕಕ್ಕೇರಿ ಭಾಗದಲ್ಲಿ. ಕಕ್ಕೇರಿ ಭಾಗದಲ್ಲಿ ಯಾಕಿದ್ರಪ್ಪ ಅಂದ್ರೆ, ಕಕ್ಕೇರಿ ಗ್ರಾಮದಲ್ಲಿ ಯಾಕಿದ್ರಪ್ಪ ಅಂತಂದ್ರೆ ಇಲ್ಲಿ ಎರಡು ಸಂಸ್ಥಾನಗಳು. ಆಗ ನೋಡಿದ್ರೆ ನಾವು ಗುಂತಗೋಳ, ಗುಡುಗುಂಟಿ, ಸುರಪುರ ಇವೆಲ್ಲ ಒಂದೇ ಮನೆತನಗಳು ಬರ್ತಾವ. ದೇವದುರ್ಗ, ಇವನ್ ದೇವದುರ್ಗ ಕೂಡ ಸುರಪುರ ಸಂಸ್ಥಾನಕ್ಕೆ ಸಂಬಂಧಪಟ್ಟಿದೆ. ಒಂದಿಷ್ಟು ಬೇರುಗಳು ಅಷ್ಟೇ, ಟಿಸಲು ಹೊಡೆದು ಬೇರೆ ಕಡೆ ಹೋಗಿರ್ತಾರ. ಆಗ ನೋಡಿದ್ರೆ ಈ ಸುರಪುರ ಸಂಸ್ಥಾನ ಮತ್ತು ಗುಡುಗುಂಟಿ ಸಂಸ್ಥಾನದ ಮೂಲ ಪುರುಷನಾದಂಥ ಜಕ್ಕಪ್ಪ ದೇಸಾಯಿ ಅವರ ಇಲ್ಲೇ ಇರೋದು. ಅವರು ಸಮಾಧಿಗಳು ಇಲ್ಲೇ ಇರ್ತಾವ. ಅವ್ರ ಸಮಾಧಿಗಳ ಪ್ರತೀಕವಾಗಿ ಇಲ್ಲೊಂದಿಷ್ಟು ಗುಡಿಗಳು ಕೂಡ ಇದಾವೆ. ನಾವು ಯಾರು ಬಂದ್ರು ಕೂಡ ಈ ಕಕ್ಕೇರಿಗೆ ಬಂದಿವಪ್ಪ ಅಂದ್ರೆ ಈ ದೇವಸ್ಥಾನ ನೋಡ್ಕೊಂಡು ಅವ್ರ ಸಮಾಧಿ ಸ್ಥಳನ ಈ ದೇವಸ್ಥಾನ ರೀತಿಯೇ ಪೂಜೆ ಮಾಡ್ಕೊಂಡು ಹೋಗ್ತಾರ. ಆ ಸಮಾಧಿಗಳು ನೋಡ್ಕೊಂಡೇ ಹೋಗ್ತಾರ. ನಾನು ಈಗ ಸದ್ಯ ನಿಮ್ಗೆ ಅದನ್ನೇ ತೋರಿಸ್ತಿದ್ದೀನಿ. ಜಕ್ಕಪ್ಪ ದೇಸಾಯಿ ಅವರ ಸಮಾಧಿ ಹೇಗಿದೆ ಅನ್ನೋದು ನೋಡೋಣ ಬರ್ರಿ. ಮಾತಾಡ್ತೀನಿ ಸ್ನೇಹಿತರೆ. ಸದ್ ನಾವು ನೋಡ್ತಿರೋದು ಜಕ್ಕಪ್ಪ ದೇಸಾಯಿ ಅವರ ಸಮಾಧಿ. ಜಕ್ಕಪ್ಪ ನಾಯಕಪ್ಪ ಅಂತ ಕರಿತಿದ್ವಲ್ಲ, ಅದು ಈ ಸಮಾಧಿ, ಇದೇ ಸಮಾಧಿ ಅವ್ರದ್ದು. ಈ ಸಮಾಧಿ ಹೆಂಗಿದೆಪ್ಪ ಅಂತಂದ್ರ ಸುಮಾರು ನಾವು ಸುರಪುರ ಸಂಸ್ಥಾನ ಶುರುವಾಗಿದ್ದು ಅಂದ್ರೆ ಗುಡುಗುಂಟೆಯಲ್ಲಿ ಸಂಸ್ಥಾನ ಶುರುವಾಗಿದ್ದು 1636ರಲ್ಲಿ. ಅಂದ್ರೆ 1636ಕ್ಕಿಂತ ಮುಂಚೆನೆ ಇವ್ರು ತೀರ್ಕೊಂಡ್ರು. 1636ರಲ್ಲಿ ತೀರ್ಕೊಂಡ್ರು ಅಂತಂದ್ರೆ ಹೆಚ್ಚು ಕಡಿಮೆ ಒಂದು ಮನೆತನ ಅಂದ್ರೆ ಯಾರು ಗಡ್ಡಿ ಬಿಡ್ಡ ನಾಯಕನ ತಂದೆ ಇವ್ರು ಅನ್ನೋದಾದ್ರೆ ಒಂದು 20-30 ವರ್ಷ ಹಿಂದಿನ ಸಮಾಧಿ ಅಂತ ಅನ್ಕೊಂಡ್ರು ಕೂಡ 1600ರ ಇಸ್ವಿಯ ಆಜುಬಾಜಿನ ಸಮಾಧಿ ಇದು. ಈಗಲೂ ಕೂಡ ಹಂಗೆ ಇದೆ. ಈಗ ನೀವು ಕೆತ್ತನೆಗಳನ್ನು ನೋಡ್ತಿರ್ಬೋದು. ಈ ಕುದುರೆಮುಖ ಕೆತ್ತನೆಗಳು, ಈ ಫ್ಲವರ್ನ ಸಿಂಬಲ್ ಇರುವಂತ ಕೆತ್ತನೆಗಳು ಈಗಲೂ ಹಂಗೆ ಇದಾವೆ. ಬೃಹದಾಕಾರವಾದ ಬಂಡೆಗಳು ಕೂಡ ಹಂಗೆ ಇದಾವೆ. ಈ ಒಂದು ರೌಂಡ್ ಇದು ನೋಡ್ಕೊಂಡ್ರೆ ನಿಮ್ಗೆ ಗೊತ್ತಾಗುತ್ತೆ ಆಗಿನ ಕೆತ್ತನೆಗಳು ಹೆಂಗಿದಾವಪ್ಪ ಅಂತಂದ್ರೆ. ನನಗೆ ಬೇಸರ ಆಗೋದೇನಪ್ಪ ಅಂತಂದ್ರೆ ಈಗಿನ ಒಂದಿಷ್ಟು ಜನ ಇದನ್ನ ಸಂರಕ್ಷಿಸಿ ಇಟ್ಕೊಂಡಿದ್ದಾರೆ ಅನ್ನೋಕ್ಕಿಂತ ಆಲ್ಮೋಸ್ಟ್ ಈಗಿನ ಭಾಗದ ಈ ಕಡೆ ಭಾಗದ ಎಲ್ಲಾ ಸಂಸ್ಥಾನಗಳ ಕುರುಹುಗಳು ಆಲ್ಮೋಸ್ಟ್ ನಶಿಸಿ ಹೋಗ್ಲಿಕ್ಕತ್ತಾವ. ಒಂದು ಸ್ವಲ್ಪ ಯೋಚನೆ ಮಾಡಿದ್ರು ಕೂಡ ಇಲ್ಲಿನ ಲೋಕಲಿಸ್ಟು ಸ್ವಲ್ಪ ಕೇರ್ ತಗೊಂಡ್ರೆ ಈ ತರ ಸಂಸ್ಕೃತಿಗಳು, ಈ ತರ ಇತಿಹಾಸದ ಉದ್ದಕ್ಕೂ ಹೆಸರುವಾಸಿಯಾಗಿರುವಂತ ಎಲ್ಲ ಕಟ್ಟಡಗಳು ಉಳಿಬಹುದೇನೋ. ಇಲ್ಲಿ ನೋಡ್ರಿ ಯಾವ ರೀತಿ ಕೆತ್ತನೆಗಳಾಗಿದಾವಪ್ಪ ಅಂತಂದ್ರ ಆಗಿನ ಕಾಲದ ಯುದ್ಧ ನಡೆದಿರುವಂತ ಸನ್ನಿವೇಶಗಳನ್ನು ಕೂಡ ಈಗ ಕೆತ್ತಿಟ್ಟಿದ್ದಾರೆ. ಸುಮಾರು 1630 ಅಂತ ಇಟ್ಕೊಂಡ್ರೆ ಹೆಚ್ಚು ಕಡಿಮೆ 400 ವರ್ಷದ ಹಳೇದಿದು. 2036 ಬಂದ್ರೆ ಈ 400 ವರ್ಷ ಆಯ್ತು ಅಂತ ಇಟ್ಕೊಳ್ರಿ. 400 ವರ್ಷಗಳು ಕೂಡ ಯಾವುದೇ ಬಿಸಿಲು ಮಳೆ ಅನ್ಲಾರ್ದ ಇಲ್ಲೊಂದು ಸ್ವಲ್ಪ ಬಿರುಕು ಬಿಟ್ಟದ. ಎದಕ್ ಬಿಟ್ಟದೋ ಎದಕ್ ಬಿಟ್ಟದ ಗೊತ್ತಿಲ್ಲ. ಬಹಳಷ್ಟು ಜನ ನಮ್ಮ ಭಾಗದಲ್ಲಿ ನಿಧಿಕಳ್ಳರು ಇರೋದ್ರಿಂದ ಯಾವುದನ್ನು ತೆಗೆದಾಕೊಂತಿಲ್ಲ. ಇಂಥ ಸಮಾಧಿಗಳು ನಮ್ಮ ಸುರಪುರ ಭಾಗದಲ್ಲಿ ಇರೋದ್ರಿಂದ ಯಾರೇ ಬಂದರೂ ಕೂಡ ಈ ಜಕ್ಕಪ್ಪ ದೇಸಾಯಿ ಅವರ ಸಮಾಧಿಯನ್ನು ನೋಡ್ಕೊಂಡೆ ಮುಂದಿನ ಇತಿಹಾಸವನ್ನು ಶುರು ಮಾಡಬೇಕು. ಯಾಕಪ್ಪ ಅಂತಂದ್ರೆ ಇಡೀ ಇಂಡಿಯಾದಲ್ಲಿ, ಇಡೀ ಭಾರತದಲ್ಲಿ ಸುರಪುರದ ಇತಿಹಾಸವನ್ನು ಅಜರಾಮರ ಆಗ್ಬೇಕಾದ್ರೆ ಮೂಲ ಪುರುಷ ಈ ಜಕ್ಕಪ್ಪ ದೇಸಾಯಿ ಅವರು. ಸೊ ಯಾರಾದರೂ ಬರೋರು ಇದ್ರಂದ್ರೆ ನಾನು ಇಲ್ಲಿ ಲೋಕಲ್ಗಳು ಯಾರಾದ್ರೂ ಈ ವಿಡಿಯೋ ನೋಡೋರು ಯಾರಾದ್ರೂ ನಾನು ಒಂದು ಮನವಿ ಮಾಡ್ಕೊಳ್ಳೋದು, ಒಂದು ಕನಿಷ್ಠ ಒಂದು ಪಕ್ಷ ಒಂದು ಬೋರ್ಡ್ ಆದ್ರೂ ಹಾಕ್ಬೋದಾಗಿತ್ತೇನೋ. ನೋಡೋಣ ಮುಂದಿನ ದಿನಗಳಲ್ಲಿ ಏನೇನಾಗುತ್ತೆ ಅಂತ. ನೀವು ನೋಡ್ಬೋದು ಎಷ್ಟು ಚೆನ್ನಾಗಿ ಕೆತ್ತನೆ ಆಗಿದೆ ಅಂದ್ರೆ. ಈಗ ನೋಡ್ರಿ, ಈ ತರ ಮೇಲೆ ಗಿಡಗಳೆಲ್ಲ ಬೆಳೆದ್ರಂತ ಇದೇ ಗಿಡಗಳು ಮುಂದೆ ದೊಡ್ಡವಾಗ್ತವ, ದೊಡ್ಡವಾಗಿ ಬೇರೆ ಬಿಟ್ಟು ಈ ಕಟ್ಟಡನೇ ಡಿಮಾಲಿಷನ್ ಆಗುವಂತ ಪರಿಸ್ಥಿತಿ ಬರ್ತದೆ. ದುರ್ದೈವ ಇಡೀ ಸುರಪುರದ ಸಂಸ್ಥಾನ ಯಾವ ನಾವು ದೇಶದಲ್ಲಿ 1857ರ ಸ್ವತಂತ್ರ ಸಂಗ್ರಾಮದಿಂದ ಹಿಡ್ಕೊಂಡು ಅದಕ್ಕಿಂತ ಮೊದಲು ಔರಂಗಜೇಬನ ಯುದ್ಧವನ್ನೆಲ್ಲ ಉಲ್ಲೇಖ ಮಾಡಿ ಮಾತಾಡ್ತೀವಲ್ಲ, ಅದಕ್ಕಿಂತ ಮಾತಾಡೋಕೆ ಒಂದು ನೈತಿಕತೆ ನಮ್ಗೆ ಖಂಡಿತ ಇಲ್ಲ ಅಂತ ಅನ್ಸ್ಬಿಡ್ತೀವಿ ಇಂಥ ಕಟ್ಟಡಗಳನ್ನು ನೋಡಿದಾಗ. ಈಗಲಾದರೂ ಜನ ಎಚ್ಚೆತ್ಕೊಂಡು ಸರ್ಕಾರಗಳಾಗಲಿ ಅಥವಾ ರಾಜಮನೆತನದವರು ಯಾರೇ ಆಗಲಿ ಇದೊಂದಿಷ್ಟು ಸಂರಕ್ಷಿಸುವಂಥ ಕೆಲಸ ಆಗಲಿ ಅಂತ ಹೇಳ್ತೀನಿ. ಸ್ನೇಹಿತರೆ, ಎಷ್ಟು ನೋಡ್ತಿರೋದು ನೀವು ಜಕ್ಕಪ್ಪ ದೇಶವರ ಸಮಾಧಿ ಈ ವಿಡಿಯೋದಲ್ಲಿ. ನಾನು ಮತ್ತೆ ಕಕ್ಕೇರಿ ಭಾಗದಲ್ಲಿ ಇನ್ನೊಂದು ದೇವಸ್ಥಾನ ಇದೆ, ಸೋಮನಾಥ ದೇವಸ್ಥಾನ ಇದೆ, ಸುರಪುರ ಸಂಸ್ಥಾನದವರು ಕಟ್ಟಿಸಿದಂಥ ದೇವಸ್ಥಾನ, ಅದನ್ನು ಕೂಡ ನಿಮ್ಗೆ ತೋರಿಸ್ತೀನಿ.